ಕರ್ನಾಟಕದ ರೈತ ಬಾಂಧವರಿಗೆ ಸುನಿತಾ ಮೇಡಮ್ ಮಾಡುವ ನಮಸ್ಕಾರಗಳ್ರಿ ನಾನಿಲ್ಲಿ ಹತ್ನಿ ತಾಲ್ಲೂಕು ಸುಟ್ಟಟ್ಟೆ ಅತ್ತ ಊರು ಬ ಊರಿಗೆ ಬಂದಿದ್ದೇನೆ ಇಲ್ಲಿ ಕೊಕಟ್ನೂರು ಸೈಡ್ ಆಮೇಲೆ ಇಲ್ಲಿ ಮಲ್ಟಿಪ್ಲೈರ್ ಯೂಸ್ ಮಾಡೋದರಿಂದ ಯಾವ ಥರ ರಿಸಲ್ಟ್ ಬಂದಿತ್ತು ಅನ್ನೋದು ನೀವು ನೋಡಿರಿ ಯಾಕಂದ್ರೆ ಈಗಿನ ಕಾಲದಾಗ ಏನಾಗೈತಿ ಭಾಳ ಖರ್ಚಿನಾದ್ರೂ ಹಿಂಗೆ ರಿಸಲ್ಟ್ ಯಾವಾಗ ಬರೋಂಗಿಲ್ಲ ಎಷ್ಟೋ ಪ್ರಮಾಣದಾಗ ಕೆಮಿಕಲ್ ಹಾಕಿರೋನು ಹಿಂಗೆ ಬರೋಂಗಿಲ್ಲ ಮತ್ತು ನಾವು ಸ್ವಲ್ಪ ಪ್ರಮಾಣದ ಕೆಮಿಕಲ್ ಯೂಸ್ ಮಾಡ್ತೇವೆ ಗೊಬ್ಬರ ಒಂದು ಸ್ವಲ್ಪ ಪ್ರಮಾಣದಾಗ ಯೂಸ್ ಮಾಡೇ ಆಮೇಲೆ ಹಂತ ಹಂತವಾಗಿ ಎರಡರಿಂದ ಮೂರು ವರ್ಷ ನೀವು ಕೆಮಿಕಲ್ ಬಂದ್ ಮಾಡ್ಬೋದು ಆಮೇಲೆ ಏಳು ವರ್ಷ ನಮ್ಮ ಪ್ರಾಡಕ್ಟ್ ಇದು ಮಲ್ಟಿಪ್ಲಯರ್ ಇದು ಬಂದಾಗ್ತೈತಿ ಬಂದಾಗ್ತೈತಿ ಅಂದ್ರೆ ಏನೋ ಹಾಕ್ತಕ್ಕದ್ದು ಅವಶ್ಯಕತೆ ಇಲ್ಲ ಅಂದ್ರೆ ನೀವು ಆ ಥರ ನಮ್ಮ ಮಣ್ಣು ತಯಾರಾಗ್ತೈತಿ ಈಗ ನಾ ಈ ಊರಿಗೆ ಬಂದಾಗ ಇಲ್ಲಿ ಕಬ್ಬು ಅಷ್ಟೇ ಇಲ್ಲಿ ಈ ಊರಾಗನ ನೋಡಿದೆ ನಾ ಹಿಂಗೆ ಒಂದು ಪ್ಲಾಟ್ ಬಂದಿಲ್ಲ ಇದು ಬರೀ ಎಂಟು ತಿಂಗಳು ಬೆಳೆಯೈತಿ ಎಂಟು ತಿಂಗಳ ಅದು ಈ ಥರ ಕಬ್ಬ ಮರಿ ಸಂಖ್ಯೆ ನೋಡ್ರಿ ಇಷ್ಟು ಬಂದೈತಿ ಮತ್ತು ಮರಿ ಸಂಖ್ಯೆ ಒಂದು ಸತ್ತಿಲ್ಲ ಅಂತಾರವ್ರು ಆಮೇಲೆ ತಪ್ಲ ಅಡಾಗ್ಲು ಬಿಟ್ಟೈತಿ ತಪ್ಲ ದೀಪ ಬಂದೈತಿ ಗ್ರೀನಿಷ್ ಕಲರ್ ಐತಿ ಆಮೇಲೆ ಮರಿ ಸ ಇದು ಒಂದು ಸಾಯ ಸತ್ತಿಲ್ಲ ಅಂತಕ ಎಲ್ಲ ಮರಿ ಸಂಖ್ಯೆ ಕಬ್ಬಾಗಿ ಪರಿವರ್ತನೆ ಆಗೈತಿ ನೋಡಿರಿ ಕಬ್ಬಿನ ಸೈಜ್ ಈ ಐತಿ ಈ ಇಷ್ಟೆಲ್ಲ ಬದಲೈತದೆ ಇದು ಒಂದೊಂದು ನೋಡಿರಿ ಇದು ಒಂದೊಂದು ಕಬ್ಬ ಯಾವ ಥರ ಪರಿವರ್ತನೆ ಆಗೈತನ ಕಬ್ಬಾಗಿ ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು ಹನ್ನೊಂದು ಹನ್ನೊಂದು ಹನ್ನೆರಡು ಹದಿಮೂರು ಹದಿನಾಲ್ಕು ಹದಿನೈದು ಹದಿನಾರು ಹದಿನೇಳು ಹದಿನೆಂಟು ಹದಿನೆಂಟು ಸಭೆ ರೀ ಒಂದು ನೋಡಿ ಅದು ಒಂದು ಒಂದು ಕೈಯ್ಯ ಹುಡಿಗಾಳ್ತೀವಿ ಮತ್ತು ಿ ಸೈಜ್ ಎಷ್ಟು ಉದ್ದತಿ ಮತ್ತೀಗ ಎಂಟು ತಿಂಗಳದೈತಿ ಹಣ್ಣು ಎಷ್ಟು ಹದಿನೈದರಿಂದ ಹದಿನಾರು ಗನಿಕ್ ರೀ ಆ ನಂಬಿ ಆಗೈತಿ ರೀ ಮತ್ತು ಇದು ಮೂರು ನಂಬರ್ ಅಡಿವಿ ಅಷ್ಟೇನು ಕರೆಕ್ಟಾಗಿ ಇದನ್ನಿಲ್ಲ ಆದ್ರೂ ಈ ಥರ ಬೆಳೆ ಬಂದೈತಿ ಅದಕ್ಕಾಗಿ ಎಲ್ಲ ರೈತ ಒಂದು ವಿನಂತಿ ಅಂದ್ರೆ ಬರೀ ಫೋನ್ ಮಾಡೋದು ಕೇಳೋದು ಇಷ್ಟ ಮಾಡಬೇಡ್ರಿ ಇದನ್ನು ಹಾಕಿ ಯೂಸ್ ಮಾಡಿರಿ ನೀವೇನು ಒಮ್ಮೆ ಒಂದು ಬಾಕ್ಸ್ ತೊಗೊಂಡು ಒಂದು ಕಿಟ್ ತೊಗೊಂಡು ನೀವು ಯೂಸ್ ಮಾಡಬೇಡ್ರಿ ಬರೀ ಎರಡು ಕೆ ಜಿ ಅಂತೆ ಮೂರು ಕೆ ಜಿ ಅಂತೆ ನೀವು ಯೂಸ್ ಮಾಡಿ ಫಸ್ಟ್ ಒಂದು ಡೋಸ್ ಯೂಸ್ ಮಾಡಿ ನೀವು ರಿಸಲ್ಟ್ ತಗೊಂಡು ಮುಂದೆ ನೀವು ಕಂಟಿನ್ಯೂ ಮಾಡ್ಬೋದು ಅಥವಾ ಬಿಡ್ಬೋದು ನಿಮಗೆ ಇಷ್ಟ ಆದರೆ ರಿಸಲ್ಟ್ ಮಾತ್ರ ನಂಬರ್ ಒನ್ ಐತೆ ಮಲ್ಟಿಕ್ಲೈರ ಮತ್ತು ಈಗ ಎಷ್ಟೋ ಈಗ ಎಷ್ಟೋ ಖರ್ಚು ಕಡಿಮೆ ಖರ್ಚು ಕಡಿಮೆ ನಮ್ಮದು ಭಾಳ ಖರ್ಚು ಕಡಿಮೆ ಆಗ್ತದೆ ರೀತಿ ಉತ್ಪಾದನೆ ಅಂತೂ ಹೆಚ್ಚಿಗೆ ಹಾಕೋದು ಬರ್ತೈತಿ ಮತ್ತು ಈ ವರ್ಷ ಇಷ್ಟು ರಿಸಲ್ಟ್ ಕೊಡ್ತು ಮುಂದಿನ ವರ್ಷ ಈ ಥರ ಡಬಲ್ ರಿಸಲ್ಟ್ ಅಂದ್ರೆ ಈ ಇದಕ್ಕಿಂತ ಖರ್ಚು ಕಡಿಮೆ ಆಗ್ತೈತಿ ಮುಂದಿನ ವರ್ಷಕ್ಕೆ ಮತ್ತು ರಿಸಲ್ಟ್ ಹೆಚ್ಚು ಬರ್ತೈತಿ ಉತ್ಪಾದನೆ ನಿಮಗೆ ಹೆಚ್ಚು ಬರ್ತೈತಿ ಹಿಂಗೆ ಮೂರು ವರ್ಷ ಆಗನೇ ನಿಮ್ಮದು ಸರ್ಕಾರಿ ಗೊಬ್ಬರ ಹಾಕೋ ಅವಶ್ಯಕತೆ ಇಲ್ಲ ಮತ್ತು ಏಳು ವರ್ಷ ಆಗ ನಮ್ಮ ಪ್ರಾಡಕ್ಟ್ನು ಬಂದ್ ಹಿಂಗೆ ನಮ್ದು ಈಗ ಆಲ್ರೆಡಿ ಎಷ್ಟೋ ರೈತರ್ದು ಆಗೈತಿ ಮತ್ತು ನಮ್ಗೆ ಸ್ವಂತ ನಮ್ಮ ಫಾದರ್ ನಮ್ಮ ಅಪ್ಪ ತಂದೆಯವ್ರದ್ದು ಆಗೈತಿ ಕೆಮಿಕಲ್ ಫ್ರೀ ಮತ್ತು ಬಂದ್ ಆಗೈತಿ ಓಕೆ ಥ್ಯಾಂಕ್ ಯು ಧನ್ಯವಾದಗಳು